ಜಿಂದಾಬಾದ್ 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 ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ, ಅಮಿತ್ ಶಾ ಕೇಡೆ. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್.
ಮಿಲಿಟರಿ ಶಂಕರ್ ಅವರು, ಸುರೇಶ್ ಗೌಯಪ್ಪ, ನಮ್ಮ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ. ಎಲ್ ಬಿ ಸುರೇಶ್ ಅವರು ವೇದಿಕೆಗೆ ಬರಬೇಕು. ಬೆಳಗಾವಿ ಡಿವಿಷನ್ ಇಂದ ವಿನಯ್ ಗುಣಸಾಗರ್.
ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೋತಾ ಇದ್ದಾನೆ. ಅವ್ರು ಮಾಡಿರೋ ಕಾ ಪಾಪ ಕರ್ಮಗಳಿಗೆ ಅವನಿಗೆ ಕ್ಯಾನ್ಸರ್ ಬಂದಿದೆ. ಬುದ್ಧನೇ ಹೇಳಿದ್ದಾರೆ ಕಾರ್ಯಕಾರಣ ಸಿದ್ಧಾಂತ ಅಂತ. ಇಲ್ಲಿ ತನಕ ಏನು ತಡೀಪಾರಾಗಿದ್ದು, ಏನು ಮೋಸ ಮಾಡಿದ್ದು, ಪ್ರಪಂಚ ಮನು ಏನೋ ಮನುವಾದನ ಮುಂದಕ್ಕೆ ತಗೊಂಬಂದಿದ್ದು, ಮನುಸ್ಮೃತಿ ಮಾಡೋದಕ್ಕೆ ಹೊರಟಿದ್ದು, ಇವೆಲ್ಲ ಪಾಪಕರ್ಮಗಳಿಗೆ ಅವನಿಗೆ ಕ್ಯಾನ್ಸರ್ ಬಂದಿದೆ. ಟ್ರೀಟ್ಮೆಂಟ್ ತಗೊಂಡು ಕೋವಿಡ್ ಟೈಮಲ್ಲಿ ಸ್ಲೋನ್ ಕೆಟರಿಂಗ್ ಅನ್ನೋ ಹಾಸ್ಪಿಟ್ಲು ಯುರೋಪಲ್ಲಿ ಅಲ್ಲೋಗಿ ಅಮೆರಿಕಾದಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರು ಸರಿ ಹೋಗಿಲ್ಲ. ಇನ್ನು ಇವಾಗ ಏನು ಕೊನೆಗೆ ಸಾಯೋ ಕೊನೆಯಲ್ಲಿ ಏನೋ ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ರೆ ಬದುಕ್ತೀನ ಅಂತ ಐದು ಸತಿ ಅಂಬೇಡ್ಕರ್ ಅವ್ರ ಹೆಸರು ಹೇಳಿದ್ದಾನೆ. ಅದಕ್ಕೊಂದು ಐದು ತಿಂಗಳು ಬದುಕ್ಬೋದೇನೋ. ಆದರೆ ಇವನು ಸಾಯೋ ಕೊನೆಯಲ್ಲಿ ಇವರು ಏನೋ ರಿಸೈನ್ ಮಾಡಬೇಕು ಅನ್ನೋದು ನಾಟಕನ ಅಂತ ಪ್ರಶ್ನೆ. ಯಾಕಂದ್ರೆ ಅದೇ ಕರ್ಮಗಳಿಂದ ಅನಂತಕುಮಾರು, ಜೇಟ್ಲಿ, ಸುಷ್ಮಾ ಸ್ವರಾಜು, ಪರಿಕರು ಸತ್ರು. ಅವ್ರನ್ನ ಅಡ್ವಾಂಟೇಜ್ ತೊಗೊಳಕ್ಕಾಗ್ಲಿಲ್ಲ ಈ ಮನುವಾದಿ ಮಾಫಿಯಾಗೆ. ಸೊ ಇವಾಗ ಪ್ರತಿಭಟನೆ ಮಾಡ್ದಂಗೆ ಮಾಡ್ಬಿಟ್ಟು ಆಮೇಲೆ ಏನೋ ಒಂದು ಬಿಸ್ಕೆಟ್ ಹಾಕ್ದಂಗೆ ಅವ್ನ ರಾಜೀನಾಮೆ. ಜನಕ್ಕೆ ನಿಜವಾಗ್ಲೂ ಬೇಕಾಗಿರೋದು ಅನ್ನ, ಆಹಾರ, ಉದ್ಯೋಗ, ಅದನ್ನ ಕೊಡಕ್ ರೆಡಿ ಇಲ್ಲ ಇವರು. ಸುಮ್ಮನೆ ಒಂದು ನಾಟಕ ಇದು. ಅವ್ನ ರೆಸಿಗ್ನೇಷನ್, ಅವ್ನ್ ಡೈಲಾಗ್ ಹೊಡೆದ, ಅವ್ನ ರೆಸಿಗ್ನೇಷನ್ ಕೊಟ್ಟ. ಅವ್ನು ಹೆಂಗಿದ್ರು ಮನೆಗೆ ಹೋಗ್ಬೇಕು, ಕ್ಯಾನ್ಸರ್ ಆಗೈತೆ, ಸಾಯ್ತಾ ಬಿದ್ದವನೆ, ಮನೆಗೆ ಹೋಗ್ಬೇಕು. ರೆಸಿಗ್ನೇಷನ್ ಕೊಟ್ರೆ ಏನೋ ಬಿಟ್ರೇನೋ, ಅದಕ್ಕೆ ಒಂದು ಮಜಾ ತಗೊಳ್ಳೋದು. ಅಂದ್ರೆ ಜನಕ್ಕೆ ಏನೋ ಒಂಥರ ಓ ಏನೋ ಒಳ್ಳೆ ಕೆಲಸ ಮಾಡ್ಬಿಟ್ರು, ಅದು ಅವ್ನ ರೆಸಿಗ್ನೇಷನ್ ಕೊಟ್ಬಿಟ್ರು. ಆದ್ರೆ ಜನಕ್ಕೆ ಉದ್ಯೋಗ ಕೊಡ್ತಿದಾರಾ? ಹೋಗ್ಲಿ, ಆಹಾರ ಭದ್ರತೆ ಯಾಕೆ ಜಮೀನ್ ಕೊಡ್ತಿದಾರಾ ಯಾರಿಗಾರು? ಆಮೇಲೆ ಒಳ್ಳೆ ಒಂದು ಎಜುಕೇಶನ್ ಕೊಡ್ತಿದಾರಾ? ಇಲ್ಲ. ಆಮೇಲೆ ಕೋವಿಡ್ ಅಲ್ಲಿ ಇಂಜೆಕ್ಷನ್ ಕೊಟ್ಟು ಕರಿಕಂಡವ್ರನ್ನೆಲ್ಲ ಸಾಯಿಸ್ಬಿಟ್ಟು ಅದಕ್ಕೂ ಪರಿಹಾರ ಕೊಟ್ಟಿಲ್ಲ. ಅಂದ್ರೆ ನಮಗ್ ಬದುಕೋದಕ್ ಬೇಕಿರೋದು ಏನು ಕೊಡ್ತಿಲ್ಲ. ಸುಮ್ನೆ ಕೋಪ ಬರ್ಸೋದು, ಆಮೇಲೆ ಮ- ಅಂದ್ರೆ ಚೂಟ್ ಅವರೇ ಚೂಟ್ಬಿಟ್ಟು ಅವರೇ ಲಾಲಿ ಆಡ್ದ ಹಂಗೆ ಆಡ್ತಿದಾರೆ ಅಷ್ಟೇ.
ಮತ್ತೆ ಕೋವಿಡ್ ಬಂದಿತ್ತು, ಈಗ ಕುಂಭಮೇಳ ನಡೆದಾಗ ಅವಾಗ ಕೋವಿಡ್ ಬಂದಿಲ್ವಾ?
ಅವಾಗ್ಲೂ ಎಲೆಕ್ಷನ್ ಟೈಮಲ್ಲಿ ಕೋವಿಡ್ ಇರಲಿಲ್ಲ, ಆಮೇಲೆ ರಿಸಲ್ಟ್ ಟೈಮಲ್ಲಿ ಕೋವಿಡ್ ಬರುತ್ತೆ. ಈಗ ಕುಂಭಮೇಳದಲ್ಲಿ ಕೋವಿಡ್ ಇರಲ್ಲ, ಅದಾದ್ಮೇಲೆ ಎಚ್ ಎಂ ಪಿ ವಿ ಬರುತ್ತೆ. ಇವೆಲ್ಲ ನಾಟಕಗಳು. ಯುರೋಪಿಯನ್ ಶಾಹಿಗಳು, ಮನುವಾದಿಗಳು, ಅವರ ಸಂಬಂಧಿಕರು ಎಲ್ಲ ನೀಲಿ ಹಸಿರು ಹಳದಿ ಕಣ್ಣಿರೋರು ಅವ್ರ ಸಂಬಂಧಿಕರು. ಅದೇ ಮನುವಾದಿ ಮಾಫಿಯಾ ನಮ್ಮನ್ನ ದಿಕ್ಕು ತಪ್ಪಿಸ್ತಾ ಇದೆ. ಇವರು ಅವ್ನು ನಾ ಹೇಳ್ತೀನಿ, ನ- ಅಮಿತ್ ಶಾಗ್ ನಾನು ಮೆಸೇಜ್ ಕೊಡೋದು, ನಿನ್ನ ಕ್ಯಾನ್ಸರ್ ನಿಜವಾಗ್ಲೂ ಗುಣ ಆಗಬೇಕು ಅಂದ್ರೆ ನಿನ್ನ ಜೀವನದಲ್ಲಿ ಮಾಡಿರೋ ಪಾಪಗಳನ್ನೆಲ್ಲ ತಪ್ಪೊಪ್ಕೊಂಡು ನಿನ್ನ ಆಸ್ತಿ ಎಲ್ಲ ಬರ್ಕೊಟ್ಬಿಟ್ಟು ಜನರಿಗೆ ನೀನು ಬ- ಬಂದು ಮೂಲ ನಿವಾಸಿ ದ- ದಲಿತರ ಮನೇಲಿ ಜೀತ ಮಾಡು, ಅವಾಗ ನೀನು ಕರ್ಮ ಕಡೀತಾ. ಯಾವ ಸ್ಲೋ ಅನ್ಕೇಟ್ರಿಗೂ ನೀನು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಯಾರೂ ಕೊಡೋಕ್ಕಾಗಲಿಲ್ಲ. ಅನಂತಕುಮಾರ್, ಜೇಟ್ಲಿ, ಸುಷ್ಮಾ ಸ್ವರಾಜ್. ಆಮೇಲೆ ಒಂದು ಮಾಫಿಯಾ ಇದೆ, ನಮಗೆ ಇಂಜೆ ಇಂಜೆಕ್ಷನ್ ಬರ್ಸಿ ಅಥವಾ ಏನೋ ಒಂದು ಕೆಮಿಕಲ್ ಕೊಟ್ಬಿಟ್ಟು ಕ್ಯಾನ್ಸರ್ ಬರ್ಸೋದು, ಆಮೇಲೆ ಅವ್ರಿಗೆ ಟ್ರೀಟ್ಮೆಂಟ್ಗೋಸ್ಕರ ಇದು ನ- ಏನೋ ನೀನು ಈ ಥರ ಮಾಡು, ಈ ಥರ ಹೇಳಿಕೆ ಕೊಡು ಅಂತ ಆಟ ಆಡ್ಸೋದು. ಇದು ಯುರೋಪಿಯನ್ ಮಾಯಿ ಮಾಫಿಯಾದು ಮಾಡೋ ಕು- ಷ- ಷಡ್ಯಂತ್ರಗಳು. ಈವನ್ ಅನಂತ್ ಕುಮಾರ್ಗೂ ಬೇಕು ಅಂತಾನೆ ಬರ್ಸಿರೋದು ಕ್ಯಾನ್ಸರು ಅಂತ ಹೇಳ್ತಾರೆ. ಆ ಕ್ಯಾನ್ಸರ್ ಬಂದಮೇಲೆ ಅವರು ಇನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಆ ಬ್ಲ್ಯಾಕ್ ಮೇಲು ಅವ್ರು ಬಗ್ತಾರ ಬಗ್ಗಲ್ವಾ ಅದು ಪ್ರಶ್ನೆ ಅಷ್ಟೇ. ಸೊ ಇದೆಲ್ಲ ಸತ್ಯ ಹೊರಗೆ ಬರಬೇಕಾಗಿದೆ. ಸಂಶಯಗಳಿದೆ, ಕೆಲವೊಂದು ಖಾತ್ರಿ ಇದೆ, ಆದರೆ ಎಲ್ಲದಕ್ಕೂ ಸತ್ಯ ಸತ್ಯಾಂಶ ಹೊರಗೆ ಬರಬೇಕು. ಆವಾಗ ನಮಗೆ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತೀನಿ.